ನಾವು ಈ ಒಂದು ವಾತಾವರಣವನ್ನ ಬಹಳ ಸಂಭ್ರಮಿಸ್ತಾ ಇದ್ದೀವಿ. ಎಷ್ಟೋ ಜನ ಕೋಲಾರಿಂದ ಹೆಂಗಸರು, ಗಂಡಸರು, ನೀರನ್ನೇ ನೋಡದೇ ಇರುವಂತವ್ರು, ನೀರನ್ನೇ ಅಂತಂದ್ರೆ ಈ ರೀತಿಯ ದೊಡ್ಡ ಪ್ರಮಾಣದ ನೀರನ್ನೇ ನೋಡದೇ ಇರುವಂತವರು ಇವತ್ತು ಬಂದು ಆಟ ಆಡ್ತಾ ಇದ್ದಾರೆ, ಈಜು ಹೊಡಿತಾ ಇದ್ದಾರೆ, ಮೀನು ಹಿಡಿತಾ ಇದ್ದಾರೆ. ಸೊ ಇದೊಂದು ಸಂಭ್ರಮದ ಒಂದು ಸಂದರ್ಭ ಅಂತ ನಾವಾದ್ರೂ ಇಲ್ಲಿ ನೋಡಿದ ಮೇಲೆ ನಮ್ಗೆ ಅನಿಸಿದೆ. ಕರ್ನಾಟಕದ ಬಯಲು ಸೀಮೆಗೆ ಸೇರಿದಂತ ಕೋಲಾರ ಜಿಲ್ಲೆನಲ್ಲಿ ದೊಡ್ಡ ನದಿಗಳು ಅನ್ನುವಂಥ ನದಿಗಳೇ ಇಲ್ಲ. ಮಳೆ ಬಂದ್ರೆ ಜೀವ ತುಂಬಿಕೊಂಡು ಹರಿಯುವಂತ ಒಂದಷ್ಟು ನದಿಗಳಂತೂ ಇದ್ದಾವೆ. ಆ ರೀತಿಯ ಮಳೆಗಾಲದ ನದಿಗಳು ಅಂತ ನಾವೇನು ಕರಿತೇವೆ, ಆ ರೀತಿಯ ನದಿಗಳಲ್ಲಿ ಒಂದು ಪಾಲಾರ್ ನದಿ ಅಂತ ನಾವೇನು ಇಲ್ಲಿ ನೋಡ್ತಾ ಇದ್ದೀವಿ. ಇದು ಪಾಲಾರ್ ನದಿಯ ಒಂದು ಪ್ರದೇಶ. ನಾವಿರುವಂತಹದ್ದು ಎಸ್ ಅಗ್ರಹಾರ ಅಂತ. ಎಸ್ ಅಗ್ರಹಾರ ಅಂದ್ರೆ ಸೋಮಂಬುದಿ ಅಗ್ರಹಾರ ಅಂತ. ಈ ಸೋಮಂಬುದಿ ಅಗ್ರಹಾರ ಕೆರೆ ಏನಿದೆ, ಇದು ಈ ಭಾಗದ ಅತಿ ದೊಡ್ಡ ಕೆರೆ. ಇದೊಂದು ರೀತಿಯ ಸರೋವರದ ಹಾಗೆ ಕಾಣುವಂತ ಒಂದು ನದಿಯ ಒಂದು ಪ್ರದೇಶ ಇದು. ಇಲ್ಲಿ ಕೆರೆಯನ್ನ ಕಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ದೊಡ್ಡ ಒಂದು ಹಿನ್ನೀರನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು. ಹಾಗೇನೆ ಇತ್ತೀಚೆಗೆ ಅಂದ್ರೆ ಕಳೆದ ಒಂದು 7-8 ವರ್ಷಗಳಿಂದ ಈ ನದಿಗೂ ಕೂಡ ಬೆಂಗಳೂರಿನ ಏನು ನಾವು ಕಲುಷಿತ ನೀರು ಅಂತ ಕರಿತೇವೆ ಅಥವಾ ಯೂಸ್ಡ್ ವಾಟರ್ ಅಂತ ಏನು ಕರಿತೇವೆ, ಆ ರೀತಿಯ ನೀರನ್ನ ಈಗಾಗಲೇ ನಾವು ಬಿಟ್ಟಿರೋದ್ರಿಂದ ಮಳೆಗಾಲದ ನೀರಿನ ಜೊತೆಗೆ ಈ ರೀತಿಯ ಬಳಸಿದ ನೀರು ಅಥವಾ ನಾವೇನು ಚರಂಡಿ ನೀರು ಅಂತ ಏನು ಕರಿತೇವೆ, ಆ ನೀರು ಕೂಡ ಸೇರ್ಕೊಂಡಿರೋದ್ರಿಂದ ಇಲ್ಲಿ ಬಹಳ ಬೇಗನೆ ನಮ್ಮ ಕೆರೆಗಳು ಹರಿಯೋದನ್ನ ನೋಡ್ತೇವೆ. ಅಂದ್ರೆ ಬೆಂಗಳೂರಿನ ನೀರು ಒಂದಷ್ಟು ಬರ್ತಾ ಇರೋದ್ರಿಂದ ಸ್ವಲ್ಪ ಅಂದ್ರೆ ಒಂದು ಮಟ್ಟಕ್ಕೆ ನದಿ ನೀರು ಮಳೆ ಆದ್ರೂ ಕೂಡ ಈ ರೀತಿಯ ಏನು ಕ್ಯಾಚ್ಮೆಂಟ್ ಏರಿಯಾಸ್ ಅಂತ ಏನಿರ್ತವೆ ಅವು ಬೇಗ ತುಂಬಿಕೊಳ್ಳೋದನ್ನ ನೋಡ್ತೇವೆ. ಈಗ ಒಂದಷ್ಟು ಮಳೆ ಆಗಿರೋದ್ರಿಂದ ಜೊತೆಗೆ ಬೆಂಗಳೂರಿನ ಬಳಸಿದ ನೀರು ಕೂಡ ಇಲ್ಲಿ ಸೇರ್ಕೊಂಡಿರೋದ್ರಿಂದ ಒಟ್ಟಿಗೆ ಬೆರೆತು ಈಗ ಒಂದು ದೊಡ್ಡ ಸರೋವರ ಇಲ್ಲಿ ಏರ್ಪಟ್ಟಿದೆ. ಇದನ್ನ ನಾವು ಸುಮಂಬುದಿ ಅಗ್ರಹಾರ ಕೆರೆ ಅಂತ ಕರೀತೇವೆ. ಮತ್ತೆ ಈ ಭಾಗದಲ್ಲಿ ಅನೇಕ ಊರುಗಳಿಗೆ ನಾವು ಸಾಗರ, ಸರೋವರ, ಸಮುದ್ರ ಆ ರೀತಿಯ ಹೆಸರುಗಳನ್ನು ಕೂಡ ನಾವು ಕೊಟ್ಕೊಂಡು ಬಿಟ್ಟಿದ್ದೇವೆ. ಅಂದ್ರೆ ನಮಗೆ ಒಂದು ಕೆರೆ ದೊಡ್ಡದಾಗಿ ಕಾಣಿಸ್ಬಿಟ್ರೆ ಅದು ನಮಗೆ ಸಮುದ್ರದ ಹಾಗೆ ಕಾಣುತ್ತೆ ಅಂತ. ಅಂದ್ರೆ ನೀರೇ ಇಲ್ಲದೆ ಇರುವಂತಹ ಪ್ರದೇಶಗಳಿಗೆ ನೀರು ಇರುವಂತಹ ಒಂದು ಜಾಗಗಳನ್ನ ಅವರು ಸಮುದ್ರದ ರೀತಿಯಲ್ಲಿ ಭ್ರಮಿಸಿಕೊಂಡಿರೋದನ್ನು ಕೂಡ ನೋಡ್ತೇವೆ. ಉದಾಹರಣೆ ದೇವರಾಯ ಸಮುದ್ರ, ಅದು ಸಮುದ್ರ ಏನಿಲ್ಲ ಅಲ್ಲಿ, ಆದ್ರೆ ದೊಡ್ಡ ಕೆರೆ ಇರೋದ್ರಿಂದ ಅದನ್ನ ಸಮುದ್ರಕ್ಕೆ ಸರಿಸಮ ಅಂತ ಹೇಳಿ ಭಾವಿಸಿ ಜನ ಆ ಹೆಸರನ್ನ ಕೊಟ್ಕೊಂಡಿದ್ದಾರೆ. ಹೀಗೆ ಕೋಲಾರ ಭಾಗದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ, ತುಮಕೂರು ಭಾಗದಲ್ಲಿ, ಚಿತ್ರದುರ್ಗ ಭಾಗದಲ್ಲಿ ನಮಗೆ ಹೆಚ್ಚು ಕೆರೆಗಳನ್ನ ನೋಡ್ಲಿಕ್ಕೆ ಸಿಗ್ತವೆ. ಯಾಕೆ ಅಂತಂದ್ರೆ ಇದು ಬಯಲು ಸೀಮೆ, ಹೆಚ್ಚು ಮಳೆ ಆಗೋದಿಲ್ಲ. ಇಲ್ಲಿ ಸರಾಸರಿ ಮಳೆನೇ ಹೆಚ್ಚಂದ್ರೆ ಒಂದು 750-800 ಮಿಲಿಮೀಟರ್ ಅಂತ ಹೇಳ್ತೇವೆ. ಅಂದ್ರೆ ಸರಾಸರಿ ಮಳೆ ಯಾವಾಗಲೂ ಒಂದು 15 ವರ್ಷ 20 ವರ್ಷಕ್ಕೆ ಹೆಚ್ಚು ಮಳೆ ಆಗುವಂತ ಒಂದು ಸಂಪ್ರದಾಯ ಇದೆ. ಅಂದ್ರೆ 20 ವರ್ಷಕ್ಕೆ ಒಮ್ಮೆ ನಮಗೆ ಏನೋ ಸಮೃದ್ಧವಾಗಿ ಮಳೆ ಬೀಳುವಂತಹದ್ದನ್ನ ನಾವು ನೋಡ್ತೇವೆ. ಅಂದ್ರೆ ಉಳಿದಂತ ಸಮಯದಲ್ಲಿ ನಮಗೆ ಮಳೆ ಪ್ರಮಾಣ ಬಹಳ ಕಡಿಮೆ ಇದೆ. ಇಂತಹ ಮಳೆ ಕಡಿಮೆ ಇರತಕ್ಕಂಥ ಪ್ರದೇಶಗಳಿಗೆ ನಾವು ಹೊಸ ರೀತಿಯ ನೀರಾವರಿ ಯೋಜನೆಗಳನ್ನ ಅಳವಡಿಸ್ಕೋಬೇಕಾಗತ್ತೆ. ಅಂದ್ರೆ ನಮಗೆ ಬರುವಂತ ಕಡಿಮೆ ಮಳೆಯನ್ನೇ ನಾವು ಸಂಗ್ರಹಿಸಿಕೊಂಡು ಪೋಲಾಗದಾಗಿ ನೋಡಿಕೊಂಡು ಅದನ್ನ ಇಸ್ರೇಲ್ ಮಾದರಿಯಲ್ಲಿ ಏನಾದ್ರು ನಾವೇನಾದ್ರೂ ಬಳಸ್ಕೊಂಡ್ರೆ ಖಂಡಿತವಾಗಿ ನಮಗೆ ಬೀಳುವಂತ ಒಂದು 750-800 ಮಿಲಿಮೀಟರ್ ಮಳೆ ಏನಿದೆ ಅದು ಕೂಡ ನಮ್ಮ ಹಲವು ಕಾರ್ಯಗಳಿಗೆ ಸಾಕಾಗಬಹುದು. ನಮ್ಮ ಪೂರ್ವಿಕರೆಲ್ಲ ಅದೇ ನೀರನ್ನ ನಂಬಿ ಬದುಕಿದ್ರು. ನಾವು ಇವತ್ತು ಯಾಕೆ ಆ ನೀರಲ್ಲಿ ಬದುಕಕ್ಕಾಗ್ತಾ ಇಲ್ಲ ಅಂತಂದ್ರೆ ನಾವು ಯಥೇಚ್ಛವಾಗಿ ಬೋರ್ವೆಲ್ಗಳನ್ನ ಕೊರೆದಿದ್ದೇವೆ, ಮತ್ತೆ ನಾವು ಹೆಚ್ಚು ಹೆಚ್ಚು ಕೃಷಿ ಕೆಲಸಗಳಿಗೆ ನೀರನ್ನು ಅಗತ್ಯಕ್ಕಿಂತ ಹೆಚ್ಚು ಬಳಸ್ತಾ ಇದ್ದೇವೆ. ಯಾಕೆ ಅಂತ ನಾವು ಡ್ರಿಪ್ ಇರಿಗೇಷನ್ ಅನ್ನ ಎಲ್ಲಾ ಕಡೆ ಅಳವಡಿಸ್ಕೊಂಡಿಲ್ಲ. ನಮ್ಮ ರೈತರು ಕೂಡ ಇನ್ನೂ ಕೂಡ ಪುರಾತನ ಕಾಲದ ಏನು ನೀರಿ ಹರಿಸಿ ಜಮೀನು ವ್ಯವಸಾಯ ಮಾಡ್ತಕ್ಕಂಥದನ್ನ ಇನ್ನೂ ಕೂಡ ಅದನ್ನು ಮುಂದುವರಿಸಿದ್ದಾರೆ. ಸೊ ಈ ಕಾರಣಗಳಿಗೆ ನಮಗೆ ಬೀಳುವಂತ ಮಳೆ ಏನಿದೆ ಅದು ನಮಗೆ ಸಾಕಾಗ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಕೂಡ ಒಂದು ರೀತಿಯ ಹೊಸ ಯೋಜನೆಗಳನ್ನ ರೂಪಿಸಬೇಕಾಗಿದೆ. ನಮ್ಗೆ ಎಷ್ಟು ಮಳೆ ಬೀಳತ್ತೆ, ನಮ್ಮ ಅವಶ್ಯಕತೆ ಎಷ್ಟಿದೆ, ಮತ್ತೆ ಮಳೆ ಬೀಳೋದನ್ನೇ ನಾವು ಸಮರ್ಪಕವಾಗಿ ಹೇಗೆ ಬಳಸ್ಕೋಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಈ ಇಂಥ ಕಾಲಗಳು ಅಂದ್ರೆ ಒಂದು 15 ವರ್ಷಕ್ಕೋ 10 ವರ್ಷಕ್ಕೋ 5 ವರ್ಷಕ್ಕೋ ಈ ರೀತಿ ಏನು ಕೆರೆಗಳು ತುಂಬ್ತವೆ, ಆ ತುಂಬಿ ಹರಿಯುವ ನೀರನ್ನ ಹೇಗೆ ಮತ್ತಷ್ಟು ಸಂಗ್ರಹಿಸಿ ಇಟ್ಕೋಬಹುದು ಅನ್ನೋದ್ರ ಬಗ್ಗೆ ನಾವು ಇದುವರೆಗೂ ಸರಿಯಾಗಿ ಯೋಚನೆ ಮಾಡಿಲ್ಲ. ಹಳೆಯ ಕೆರೆಗಳನ್ನೇ ನಾವು ಇವತ್ತು ಎನ್ಕ್ರೋಚ್ ಮಾಡಿ ಹಾಳು ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆನೂ ಗಮನ ಕೊಡಬೇಕು. ಜೊತೆಗೆ ನಾವು ಹೊಸ ಕೆರೆಗಳನ್ನ, ಅಣೆಕಟ್ಟೆಗಳನ್ನು ಕೂಡ ಕಟ್ಟೋದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಯಾಕೆ ಅಂತ 15 ವರ್ಷಕ್ಕೋ 10 ವರ್ಷಕ್ಕೋ ನಮಗೆ ಯಥೇಚ್ಛವಾಗಿ ಮಳೆ ಬೀಳುತ್ತೆ. ಅಂತಹ ಸಮಯದಲ್ಲಿ ನಾವು ನೀರನ್ನ ಉಳಿಸ್ಕೊಂಡ್ರೆ ಆ ನೀರು ನಮ್ಮನ್ನ ಒಂದು 5 ವರ್ಷಕ್ಕೋ 10 ವರ್ಷಕ್ಕೋ ಕಾಯ್ತದೆ. ಸೊ ಕಾಯುವಂತ ಅಂದ್ರೆ ನಮ್ಮ ಏನು ಒಂದು ಗ್ರೌಂಡ್ ವಾಟರ್ ಅಂತ ಏನು ಕರಿತೇವೆ, ಗ್ರೌಂಡ್ ವಾಟರ್ನ ಹೆಚ್ಚಿಸುವಂತಹ ಕೆಲಸಗಳನ್ನ ನಾವು ಕಳೆದ ಒಂದು 100-150 ವರ್ಷಗಳಲ್ಲಿ ಏನೂ ಕೂಡ ಮಾಡಿಲ್ಲ. ನಮ್ಮ ಎಲ್ಲ ಕೆರೆಗಳು ಕೂಡ 500 ವರ್ಷ, 1000 ವರ್ಷ, 1500 ವರ್ಷಗಳಷ್ಟು ಹಳೆಯವೇ ಆಗಿದ್ದಾವೆ. ಸೊ ಹಾಗಾಗಿ ನಮ್ಮ ಈಗಿನ ಸರ್ಕಾರಗಳು ಹೊಸ ಕೆರೆಗಳನ್ನೂ ಕಟ್ಟಬೇಕು, ಹಳೆಯ ಕೆರೆಗಳನ್ನು ಉಳಿಸ್ಕೋಬೇಕು. ನಾವು ಆ ರೀತಿ ಏನಾದರೂ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಅನೇಕರು ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ, ಕೋಲಾರದಂತಹ, ಚಿಕ್ಕಬಳ್ಳಾಪುರದಂತಹ ಅಥವಾ ಚಿತ್ತೂರಂತಹ ಜಿಲ್ಲೆಗಳು ಮರುಭೂಮಿಗಳಾಗಿ ಮಾರ್ಪಡ್ತವೆ ಅನ್ನುವಂತ ಒಂದು ಪ್ರಿಡಿಕ್ಷನ್ಸ್ ಮಾಡ್ತಾ ಇದ್ದಾರೆ. ಅದು ಸತ್ಯ ಆಗ್ಬಿಡಬಹುದು. ಸೊ ಅದೇನಾದ್ರು ಸತ್ಯ ಆಗ್ಬಿಟ್ರೆ ನಾವೆಲ್ಲ ಏನ್ ಮಾಡೋದು? ನಮ್ಮ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗಳೇನಿದ್ದಾವೆ ಅವ್ರೇನಾಗೋದು ಅನ್ನುವಂಥ ಒಂದು ಗೊಂದಲ, ಭಯ ನಮ್ಮಲ್ಲಂತೂ ಇದೆ. ಸೊ ಹಾಗಾಗಿ ಮುಂದಿನ ಭವಿಷ್ಯದ ತಲೆಮಾರುಗಳನ್ನು ನಾವು ಕಾಪಾಡಬೇಕಾದ್ರೆ ನೀರನ್ನ ಕಾಪಾಡುವಂತಹ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಇವತ್ತು ನನ್ನ ಜೊತೆ ಪಾರೆ ಹೊಸಹಳ್ಳಿ ನಾರಾಯಣಪ್ಪ ಅವರು, ಪಂಡಿತ್ ಮುನಿವೆಂಕಟಪ್ಪ ಅವರು ಮತ್ತೆ ಹಿರಿಯರಾಗಿದ್ದ ಡಿ ವಿಜಯಕುಮಾರ್ ಅವರು ಬಂದಿದ್ದಾರೆ. ನಾವು ಈ ಕೆರೆ ಪರಿಸರವನ್ನು ನೋಡಿ ಬಹಳ ಸಂಭ್ರಮಿಸಿದ್ದೇವೆ. ಈ ಭಾಗದ ಜನ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಸೊ ಈ ಸಂಭ್ರಮದ ಭಾಗ ಆಗ್ಬೇಕು ಅಂತ ನೀವು ಕೂಡ ಒಮ್ಮೆ ಇಲ್ಲಿಗೆ ಬನ್ನಿ. ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ. ಕಡಿಮೆ ಅಂದ್ರೆ ಒಂದು ಅರ್ಧ ಅಡಿ ನೀರು ಕಡಿಮೆ ಆಗಿದೆ. ಸೊ ಆದರೂ ಕೂಡ ಒಂದಷ್ಟು ಕಡೆ ನೀರು ಹರಿತಾ ಇರೋದನ್ನ ನೋಡ್ತೇವೆ. ಸೊ ಆ ಹರಿಯುವ ನೀರಿನ ಜೊತೆ ನೀವು ಕೂಡ ಮಿಂದೆದ್ದು ಸಂಭ್ರಮಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.